ಕುಮಾರಸ್ವಾಮಿ ಅವರು ಬಂದ್ರು ಎದುರೋ ಅವಶ್ಯಕತೆ ಇಲ್ಲ. ಅವ್ರು ಈಗಾಗಲೇ ಒಂದ್ಸಲ ಪ್ರಯೋಗ ಮಾಡಿದ್ರು. ಮೋಸ್ಟ್ಲಿ ಅವ್ರು ಕಡ್ದು ಕಟ್ಟೆ ಹಾಕಿದ್ದಷ್ಟೇ ಇದೆ ಇಲ್ಲಿ ಬಂದು. ಸೊ ಅವ್ರು ಬಂದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಅವರೇ ಬರಲಿ, ತಪ್ಪೇನಿದೆ? ಇದ್ದು ಕಿಳಿದ ಮೇಲೆ ಎದುರಾಳಿ ಯಾರಾದ್ರೆ ಏನಂತೆ? ಬಿಜೆಪಿ ರಾಜ್ಯಾಧ್ಯಕ್ಷರನ್ನೇ ಹಾಕಕ್ ಹೇಳಿ, ಯಾರನ್ನ ಬೇಕಾದ್ರೂ ಬಂದು ಹಾಕಕ್ ಹೇಳಿ. ನಮ್ಮ ಕ್ಯಾಂಡಿಡೇಟ್ ಯಾರು ಹಾಕಿದ್ರು ಗೆಲ್ಸ್ಕೊಂತೀವಿ ಸರ್, ಅಷ್ಟೇ. ಅದ್ರಲ್ಲಿ ಏನಿಲ್ಲ. ರಾಜಕೀಯ ಅಂದಮೇಲೆ ಎದುರಾಳಿ ಯಾರು? ಈಗ ನಾನು ಇಲ್ಲಿ ಎಂಥ ಎದುರಾಳಿ ಮೇಲೆ ನಿಂತಿದ್ದು. ಸೊ ರಾಜಕೀಯದಲ್ಲಿ ಜನರ ಮೈಂಡ್ ಸೆಟ್ ಸರ್, ಏನ್ ಬೇಕಾದ್ರೂ ಆಗ್ಬೋದು. ಬಟ್ ನಾವು ಕಾಂಗ್ರೆಸ್ ಪಕ್ಷ ಯಾರಿಗೆ ಟಿಕೆಟ್ ಕೊಟ್ಟರು ನಿಷ್ಠೆಯಿಂದ ದುಡಿತೀವಿ. ಕಾಂಗ್ರೆಸ್ MP ಇಲ್ಲಿ ಆಯ್ಕೆ ಆಗ್ತಾರೆ. ನಾಯಕರು ದೆಹಲಿಗೆ ಹೋಗಿದ್ದಾರೆ. ಪಕ್ಷ ಯಾರಿಗೆ ಟಿಕೆಟ್ ಕೊಟ್ರೆ ಅವ್ರನ್ನ ಗೆಲ್ಸ್ಕೊಂಬರೋದು ನನ್ನ ಜವಾಬ್ದಾರಿ.
ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಈಗಾಗಲೇ ಮೈತ್ರಿ ಕ್ಯಾಂಡಿಡೇಟ್ ಕುಮಾರಸ್ವಾಮಿ ಅವರು ಅಂತ ಒಂದ್ ಕಡೆ ಹೇಳ್ತಿದ್ದಾರೆ. ಈಗಾಗಲೇ ಕೂಡ ಡೆಲ್ಲಿಯಲ್ಲಿ ಡಿಸ್ಕಷನ್ ಬಂದಿದೆ, ಎಲ್ಲ ಕುಮಾರಸ್ವಾಮಿ ಅವರು ನಿಂತ್ಕೋಬೇಕು ಅನ್ನೋ ಒಂದು ಮಾತು ಕೂಡ.
ಇಲ್ಲ, ಕುಮಾರಸ್ವಾಮಿ ಅವರು ಬಂದ್ರು ಎದುರೋ ಅವಶ್ಯಕತೆ ಇಲ್ಲ. ಅವ್ರು ಈಗಾಗಲೇ ಒಂದ್ಸಲ ಪ್ರಯೋಗ ಮಾಡಿದ್ರು. ಮೋಸ್ಟ್ಲಿ ಅವ್ರು ಕಡ್ದು ಕಟ್ಟೆ ಹಾಕಿದ್ದಷ್ಟೇ ಇದೆ ಇಲ್ಲಿ ಬಂದು. ಸೊ ಅವ್ರು ಬಂದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಅವರೇ ಬರಲಿ, ತಪ್ಪೇನಿದೆ? ಇದ್ದು ಕಿಳಿದ ಮೇಲೆ ಎದುರಾಳಿ ಯಾರಾದ್ರೆ ಏನಂತೆ? ಬಿಜೆಪಿ ರಾಜ್ಯಾಧ್ಯಕ್ಷರನ್ನೇ ಹಾಕಕ್ ಹೇಳಿ, ಯಾರನ್ನ ಬೇಕಾದ್ರೂ ಬಂದು ಹಾಕಕ್ ಹೇಳಿ. ನಮ್ಮ ಕ್ಯಾಂಡಿಡೇಟ್ ಯಾರು ಹಾಕಿದ್ರು ಗೆಲ್ಸ್ಕೊಂತೀವಿ ಸರ್, ಅಷ್ಟೇ. ಅದ್ರಲ್ಲಿ ಏನಿಲ್ಲ. ರಾಜಕೀಯ ಅಂದಮೇಲೆ ಎದುರಾಳಿ ಯಾರು? ಈಗ ನಾನು ಇಲ್ಲಿ ಎಂಥ ಎದುರಾಳಿ ಮೇಲೆ ನಿಂತಿದ್ದು. ಸೊ ರಾಜಕೀಯದಲ್ಲಿ ಜನರ ಮೈಂಡ್ ಸೆಟ್ ಸರ್, ಏನ್ ಬೇಕಾದ್ರೂ ಆಗ್ಬೋದು. ಬಟ್ ನಾವು ಕಾಂಗ್ರೆಸ್ ಪಕ್ಷ ಯಾರಿಗೆ ಟಿಕೆಟ್ ಕೊಟ್ಟರು ನಿಷ್ಠೆಯಿಂದ ದುಡಿತೀವಿ. ಕಾಂಗ್ರೆಸ್ MP ಇಲ್ಲಿ ಆಯ್ಕೆ ಆಗ್ತಾರೆ. ನಾಯಕರು ದೆಹಲಿಗೆ ಹೋಗಿದ್ದಾರೆ. ಪಕ್ಷ ಯಾರಿಗೆ ಟಿಕೆಟ್ ಕೊಟ್ರೆ ಅವ್ರನ್ನ ಗೆಲ್ಸ್ಕೊಂಬರೋದು ನನ್ನ ಜವಾಬ್ದಾರಿ.